एक छोटा बालक चित्र बना करके लाया है, कब से खड़ा है, उसके हाथ दुखते होंगे। चलो बेटा, तुम्हारा चित्र मिल गया, रोने की जरूरत नहीं बेटा, मिल गया, मिल गया, चित्र तुम्हारा मिल गया। अगर तुम्हारा एड्रेस उसमें लिखा होगा तो मैं तुझे जरूर चिट्ठी लिखूंगा।
ಮೋದಿ ಅಂದ್ರೆ ಜೆನ್ಜಿಗಳು ಬೆಂಬಲ ಕೊಡೋದಿಲ್ಲ, ಮೋದಿಗೆ ಜೆನ್ಜಿಗಳ ಬೆಂಬಲ ಸಿಕ್ಕೋದು ಡೌಟು. ಅದೇನಿದ್ರು ಟ್ರೆಂಡಿ ರಾಹುಲ್ ಗಾಂಧಿ ಅವ್ರಿಗೆ ಸ್ಟೈಲಿಶ್ ಆಗಿ ಡ್ರೆಸ್ ಹಾಕೊಳ್ಳೋ ರಾಹುಲ್ ಗಾಂಧಿ ಅವ್ರಿಗಷ್ಟೇನೆ ಅನ್ಕೊಂಡಿದ್ದವ್ರಿಗೆ ಪದೇ ಪದೇ ಜೆನ್ಜಿಗಳು ಕೂಡ ಮೋದಿಯ ದೊಡ್ಡ ಫ್ಯಾನ್ ಅಂತ ಪ್ರೂವ್ ಮಾಡ್ತಾ ಇದ್ದಾರೆ. ಪುಟ್ಟ ಪುಟ್ಟ ಮಕ್ಕಳು ಕೂಡ ಮೋದಿಯನ್ನ ಮೆಚ್ಕೊಳ್ತಾ ಇದ್ದಾರೆ. ಇದಕ್ಕೆ ಗುಜರಾತ್ನಲ್ಲಿ ಈ ಒಂದು ಸಭೆಯಲ್ಲಿ ನಡೆದಂತ ಒಂದು ಘಟನೆ ನಿದರ್ಶನವಾಗಿದೆ. ಒಬ್ಬ ಪುಟ್ಟ ಹುಡುಗ ಮೋದಿಯ ಚಿತ್ರವನ್ನ ಬಿಡಿಸ್ಕೊಂಡು ಮೋದಿ ಭಾಷಣದಲ್ಲಿ ಸಭೆಯ ಮುಂದೆ ನಿಂತು ಕಣ್ಣೀರು ಹಾಕ್ತಾ ಇದ್ದ. ಅದನ್ನ ನೋಡಿದ ಮೋದಿ ಆ ಹುಡುಗನನ್ನ ಸಮಾಧಾನ ಪಡಿಸಿ ಆತನ ಚಿತ್ರದ ಜೊತೆಗೆ ಅದಕ್ಕೊಂದು ಆಟೋಗ್ರಾಫನ್ನ ಹಾಕಿ ಜೊತೆಗೆ ನಾನು ಪತ್ರವನ್ನ ಕೂಡ ಬರೀತೀನಿ ಅಂತ ವೇದಿಕೆಯಲ್ಲೇ ಹೇಳಿದ್ದಾರೆ. ಮೋದಿ ಎಲ್ಲ ವರ್ಗದ ಎಲ್ಲ ವಯೋಮಾನದ ಜನರನ್ನ ಸೆಳೀತಾರೆ ಅನ್ನೋದಕ್ಕೆ ಇದು ಮತ್ತೊಂದು ಸಾಕ್ಷಿ. ಜಗತ್ತಿನ ಯಾವುದೇ ಮೂಲೆಗೆ ಮೋದಿ ಹೋದ್ರೂ ಕೂಡ ಅಲ್ಲಿ ಎಲ್ಲ ವರ್ಗದ ವಯೋಮಾನದ ಜನರು ಅವರನ್ನ ಇಷ್ಟಪಡ್ತಾರೆ. ಮೋದಿ ಮೋದಿ ಅಂತ ಕೂಗಿ ಸಂತಸ ಪಡ್ತಾರೆ. ಅದು ಗುಜರಾತ್ ಅಂದಮೇಲೆ ಕೇಳಬೇಕಾ, ಮೋದಿಗೆ ದೊಡ್ಡ ಅಭಿಮಾನಿ ಬಳಗನೇ ಇದೆ. ಇಲ್ಲಿ ಮೋದಿಯನ್ನ ನೋಡೋದಿಕ್ಕೇನೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಮೋದಿ ಭಾಷಣಕ್ಕಂತೂ ದೊಡ್ಡ ಸಂಖ್ಯೆಯ ಅಭಿಮಾನಿ ಬಳಗವೇ ಇದೆ. ಇನ್ನು ಮೋದಿಗೆ ವಯಸ್ಸಾದ್ರೂ ಕೂಡ ಅವರನ್ನ ಪ್ರೀತಿಸೋ, ಅವರನ್ನ ಅಭಿಮಾನದಿಂದ ನೋಡುವಂತಹ ವರ್ಗ ಮಾತ್ರ ಎಲ್ಲ ವಯೋಮಾನದಲ್ಲೂ ಇದೆ ಅಂದ್ರೂ ಕೂಡ ತಪ್ಪಾಗಲ್ಲ. ಪುಟ್ಟ ಮಕ್ಕಳು ಕೂಡ ಮೋದಿಯನ್ನ ತಾತ ತಾತ ಅಂತ ಇಷ್ಟಪಟ್ರೆ, ವಯಸ್ಸಾದವರು ಕೂಡ ಮೋದಿಯನ್ನ ತಮ್ಮ ಮನೆಯ ಹಿರಿಯ ಸದಸ್ಯನಂತೆ ನೋಡ್ತಾರೆ. ಮೋದಿ ಕೂಡ ಅವರೆಲ್ಲರಿಗೂ ಅಷ್ಟೇ ಸಮಾಧಾನದಿಂದ, ಅಷ್ಟೇ ಪ್ರೀತಿಯಿಂದ ಅವರನ್ನ ಕಂಡು ಅವರಿಗೆ ಗೌರವವನ್ನು ಕೊಡ್ತಾರೆ. ಇದೇ ಮೋದಿಯ ಜನಪ್ರಿಯತೆಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಗುಜರಾತ್ನ ಈ ಒಂದು ಘಟನೆ ಅದಕ್ಕೆ ಮತ್ತೊಂದು ಉದಾಹರಣೆಯ ರೀತಿ ಇದೆ.